Hi everyone, ನಾನು ನಿಮ್ಮ Sandarshini ಸ್ವಾಮಿ. ಬಯಸದೆ ಬಂದೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ 89 ಇಂದಿನ ಸಂಚಿಕೆಯಲ್ಲಿ ಮನೆ ಕಡೆ ಹೊರಟವನಿಗೆ ಟ್ರಾಫಿಕ್ ಸಿಗ್ನಲ್ ಬಿತ್ತು ವಿಕಾಸ್ಗೆ. ಅಲ್ಲಿ ಸುಮ್ಮನೆ ಫೋನ್ ತೆಗೆದ. ನ್ಯೂಸ್ ನೋಟಿಫಿಕೇಷನ್ನಲ್ಲಿ ಬ್ಯಾಂಗ್ಳೂರಿಂದ ಮೈಸೂರಿಗೆ ಬರ್ತಿದ್ದ ಕ್ಯಾಬ್ ಲಾರಿಗೆ ಸಿಕ್ಕಿ ನಾಲ್ವರು ಮರಣವನ್ನಪ್ಪಿದ್ದಾರೆ ಎಂದು ಬಂದಿತ್ತು ನೋಡಿ. ಸುಮ್ಮನೆ ಅದನ್ನು ನೋಡಿದರೆ ಶಾಕ್ನಲ್ಲಿ ಕೂತ ಹುಡುಗ. ಅದರಲ್ಲಿ ಕಾಣುತ್ತಿದ್ದ ಕ್ಯಾಬ್ ನಂಬರ್ ಮತ್ತು ಚೇತನ್ ಕಳಿಸಿದ್ದು ಒಂದೇ ಇತ್ತು. ಮುಂದೆ ವಿಕಾಸ್ ಸ್ಟೇರಿಂಗ್ ಮೇಲೆ ಇದ್ದ ಕೈ ಜಾರಿ ತಕ್ಷಣ ಚಂದು ಫೋನ್ಗೆ ಕಾಲ್ ಮಾಡ್ದ. ಸ್ವಿಚ್ ಆಫ್ ಅಂತ ಬಂತು. ಲಕ್ಷ್ಮಿ ಅವರಿಗೆ ಕಾಲ್ ಮಾಡಿದ್ರೆ not reachable ಎಂದು ಬಂತು. ಚೇತನ್ಗೆ ಕಾಲ್ ಮಾಡ್ದ. ಆ ಕಡೆ ಚೇತನ್, ಹೇಳಿ ಬಾಬಾ, ನಾನು ಮೀಟಿಂಗ್ನಲ್ಲಿದ್ದೆ, ಅಮ್ಮು ಬಂತ ಎಂದ. ವಿಕಾಸ್ ಬಾಯಿಂದ ಒಂದು ಮಾತು ಬರದೆ ಬೆಳಿಗ್ಗೆ ಕಳಿಸಿದ ಕ್ಯಾಬ್ನಲ್ಲಿ ಬಂದ್ರಾ ಎಂದ. ಚೇತನ್, ಹ್ಞೂ ಬಾವಾ, ಇನ್ನೂ ಬಂದಿಲ್ವಾ, ನಿಧಾನಕ್ಕೆ ಬರ್ತಿದ್ದಾನೆ ಅನ್ಸುತ್ತೆ, ಮಗು ಇದೆಯಲ್ಲ ಅದಕ್ಕೆ ನಾನು ಹುಷಾರು, ನಿಧಾನಕ್ಕೆ ಓಡಿಸು ಅಂತ ಹೇಳಿದ್ದೆ ಎಂದ. ಅಷ್ಟೊತ್ತಿಗೆ ಆ ಕಡೆ ಚೇತನ ಯಾರೋ ಕರೆದ್ರು. ಚೇತನ್, ಬಾಬಾ ಮನೆಗೆ ಬಂದ ಮೇಲೆ ಕಾಲ್ ಮಾಡಿ ಎಂದು ಫೋನ್ ಇಟ್ಟ. ವಿಕಾಸ್ ಸಿಗ್ನಲ್ ಬಿಟ್ಟರು ಇನ್ನೂ ಹಾಗೆ ಇದ್ದಿದ್ದಕ್ಕೆ ಅವನ ಕಾರ್ ಹಿಂದೆ ಇದ್ದಂಥ ಕಾರ್ಗಳು ಒಂದೇ ಸಮನೆ ಹಾರನ್ ಮಾಡುತ್ತಿದ್ದವು. ವಿಕಾಸ್ ಸ್ಟೇರಿಂಗ್ ಮೇಲೆ ಕೈ ಇಟ್ಟು ಗಾಡಿನ ಮೂವ್ ಮಾಡ್ದ. ಬಟ್ ಅವನ ತಲೆ ಪೂರ್ತಿ ಬ್ಲಾಂಕ್ ಆಗಿತ್ತು. ತಕ್ಷಣ ಮನೆಗೆ ಕಾಲ್ ಮಾಡ್ದ. ಅಲ್ಲಿ ದೇವಕಿಯವರು ಯಾರೂ ಬಂದಿಲ್ಲ ಎಂದರು. ಈಗ ವಿಕಾಸ್ಗೆ ಆತಂಕ ಜಾಸ್ತಿ ಶುರುವಾಯಿತು. ಗಾಡಿನ ಆಕ್ಸಿಡೆಂಟ್ ಎಂದು ಹೇಳಿದ ಜಾಗಕ್ಕೆ ಹೋಗಲು ತಿರುಗಿಸ್ದ. ಅಷ್ಟೊತ್ತಿಗೆ ಒಂದು ಕಾರ್ ಸಡನ್ ಆಗಿ ಬಂದು ಅವನ ಕಾರ್ಗೆ ಗುದ್ದಿತು. ವಿಕಾಸ್ ಕಣ್ಣು ಮುಚ್ಚಿ ಚಂದು ಮತ್ತೆ ಮಗು ಇಬ್ಬರ ಮುಖನ ನೆನೆದ ಅಷ್ಟೆ. ಕಾರ್ ಗುದ್ದಿದ್ದಕ್ಕೆ ಅಷ್ಟೇನು ಪೆಟ್ಟಾಗದೆ ಕಾರ್ನಲ್ಲಿರುವ ಹೇರ್ ಬ್ಯಾಗ್ ಇದ್ದಿದ್ದಕ್ಕೆ ಬಚಾವಾದ. ಬಟ್ ಹುಡುಗ ಪ್ರಜ್ಞೆ ತಪ್ಪಿದ್ದ. ಅಲ್ಲೇ ಇದ್ದ ಟ್ರಾಫಿಕ್ ಪೊಲೀಸ್ ಇದನ್ನು ನೋಡಿ ವಿಕಾಸ್ನ ಹಾಸ್ಪಿಟಲ್ಗೆ ಸೇರಿಸಿದ್ರು. ಅವನ ಫೋನ್ ಲಾಕ್ ಆಗಿತ್ತು. ಅವನ ಪರ್ಸ್ ತೆಗೆದು ನೋಡಿ ಅವರಪ್ಪ ದೇವರಾಜ್ಗೆ ಕಾಲ್ ಮಾಡಿ ವಿಷಯ ತಿಳಿಸಿದ್ರು. ದೇವರಾಜ್ ಬೇಗ ಹಾಸ್ಪಿಟಲ್ ರೀಚ್ ಆಗಿ ಮಗನನ್ನು ನೋಡೋಕ್ಕೆ ವಾರ್ಡ್ಗೆ ಬಂದರು. ಇನ್ನೂ ಮಲಗಿದ ವಿಕಾಸ್ನ ನೋಡಿ ವಿಕಾಸ್ ಎಂದು ಅವನನ್ನು ಎಚ್ಚರಿಸಿದ್ರು. ವಿಕಾಸ್ ನಿಧಾನಕ್ಕೆ ಕಣ್ಣು ಬಿಟ್ಟವನ ಕಣ್ಣಲ್ಲಿ ನೀರಿತ್ತು. ಡ್ಯಾಡ್ ಎಂದ ಅಷ್ಟೆ. ದೇವರಾಜ್ ಅವರು ವಿಕಾಸ್ನ ನೋಡಿ, ಹಲೋ ವಿಕಾಸ್, ನಿನಗೆ ಎಷ್ಟು ಸಲ ಹೇಳಿದ್ದೇನೆ ನಿಧಾನಕ್ಕೆ ಡ್ರೈವ್ ಮಾಡು ಅಂತ. ನಿಮ್ಮಮ್ಮ ನೋಡಿದ್ರೆ ಆವಾಗಿಂದ ಕಾಲ್ ಮೇಲೆ ಕಾಲ್ ಮಾಡ್ತಿದ್ದಾಳೆ, ಸೊಸೆ ಮೊಮ್ಮಗು ಬಂದಿದೆ, ನಿಮ್ಮ ಮಗ ಎಲ್ರಿ ಅಂತ ಎಂದರು. ವಿಕಾಸ್, ಡ್ಯಾಡ್.
ಏನು ಹೇಳ್ತಿದ್ರಾ? ಚಂದು ಪಾಪು ಮನೆಗೆ ಬಂದಿದ್ದಾರಾ ನಿಜವಾಗ್ಲೂ ಎಂದವನ ಕಣ್ಣು ತುಂಬಿತು. ದೇವರಾಜ್ ಅವರು, ಹ್ಞೂ ಕಣೋ, ನೀನು ನೋಡಿದ್ರೆ ಹೀಗಿದ್ಯಾ ಎಂದರು. ತಕ್ಷಣ ವಿಕಾಸ್, ನಡೀರಿ ಡ್ಯಾಡ್, ಮನೆಗೆ ಹೋಗೋಣ ಎಂದ. ದೇವರಾಜ್ ಅವರು, ಸರಿ ಇರು, ಡಾಕ್ಟರ್ಗೆ ಹೇಳಿ ಡಿಸ್ಚಾರ್ಜ್ ಮಾಡಿಸ್ಕೊಂಡು ಬರ್ತೀನಿ ಎಂದು ಹೋಗ್ತಾರೆ. ವಿಕಾಸ್ ಒಂದು ಕ್ಷಣ ನನ್ನ ಜೀವನೇ ಹೋಗಿತ್ತಲ್ಲ ಗಣಪ ಎಂದು ಬೇಗ ತನ್ನ ಕೋಟ್ ಎಲ್ಲ ಎಳೆದು ರೆಡಿಯಾದ. ದೇವರಾಜ್ ಅವರು ಕಾಲ್ ಮಾಡ್ತಾ ಬರ್ತಿದ್ವಿ ಎಂದು ವಿಕಾಸ್ ಕರೆದುಕೊಂಡು ಕಾರ್ನಲ್ಲಿ ಹೋಗ್ತಾರೆ. ವಿಕಾಸ್ ಬೇಗ ಹೋಗಿ ಚಂದುನ ಮಗುನ ನೋಡಬೇಕು ಎಂದು ಕಾತರಿಸ್ತಿದ್ದ. ಮನೆಗೆ ಹೋಗುತ್ತಿದ್ದಂತೆ ದೇವಕಿಯವರು ನಗುವುದನ್ನು ಕೇಳಿಸ್ಕೊಂಡ ವಿಕಾಸ್ ಮತ್ತೆ ದೇವರಾಜ್ ಅವರು ಅಲ್ಲೇ ಬಾಗಿಲಲ್ಲಿ ನಿಂತರು. ಲಕ್ಷ್ಮಿಯವರು, ಚೇತನ್ ಇನ್ನೆರಡು ದಿನ ಇರು ಅಮ್ಮ ಅಂದರೂ ಕೇಳಿದೆ ಕ್ಯಾಬ್ನಲ್ಲಿ ಹೊರಟೋ, ಮಧ್ಯ ದಾರಿನಲ್ಲಿ ಕ್ಯಾಬ್ ಬೇರೆ ಕೆಟ್ಟೋಯ್ತು, ಅವನು ರೆಡಿ ಮಾಡಿಕೊಂಡು ಇನ್ನೂ ಹೊರಡೋದು 3/4 ಗಂಟೆ ಆಗುತ್ತೆ ಅಂದ. ಅದಕ್ಕೆ ಚಂದು ಬೇಡ ಎಂದು ಬೇರೆ ಕ್ಯಾಬ್ ಬುಕ್ ಮಾಡೇ ಬಿಟ್ಲು. ಅದಕ್ಕೆ ಇಷ್ಟು ಬೇಗ ಬಂದು, ಇಲ್ಲ ಇನ್ನೂ ಕತ್ಲೆ ಆಗ್ತಿತ್ತು ಎಂದರು. ದೇವಕಿಯವರು, ನನ್ನ ಸೊಸೆ ಜಾಣೆ, ಮಗು ಇದೆ ಅಲ್ವಾ, ಅದಕ್ಕೆ ಜಾಸ್ತಿ ಕಾಯದೆ ಬುದ್ಧಿ ಉಪಯೋಗಿಸಿದಾಳೆ ಎಂದು ಮಾತಾಡ್ತಿದ್ರು. ವಿಕಾಸ್ ಮಾಮ್ ಎಂದು ಹೋಗ್ತಾನೆ. ಅವನ ತಲೆಗೆ ಹಾಕಿದ್ದಂಥ ಪುಟ್ಟ ಪ್ಲಾಸ್ಟರನ್ನು ನೋಡಿ ಏನಾಯ್ತೋ ಎಂದರು ಗಾಬರಿನಲ್ಲಿ. ದೇವರಾಜ್ ಅವರು, ಏನಿಲ್ಲ ಕಣೆ, ಬರ್ತಾ ಸಡನ್ ಆಗಿ ಯಾವುದೋ ಗಾಡಿ ಬಂತು, ಬ್ರೇಕ್ ಆಗಿದ್ದಾನೆ, ಅದಕ್ಕೆ ಸ್ವಲ್ಪ ತಲೆಗೆ ಹೇಟಾಗಿದೆ ಎಂದರು. ಲಕ್ಷ್ಮಿ ಅವರು ನೋಡ್ಕೊಂಡು ಓಡಿಸಿ ಎಂದರು. ದೇವಕಿಯವರು, ಆ ಗಾಡಿ ಕೊಟ್ಟು ಬೇರೆ ಹೊಸ ಮಾಡೆಲ್ ಕೊಡಿಸಿ ನನ್ನ ಮಗನಿಗೆ ಎಂದರು. ದೇವರಾಜ್ ಅವರು, ಆಯಿತು, ಹೀಗೇ ಮಾತಾಡ್ತಿರ್ತೀಯಾ ಇಲ್ಲ ಕಾಫಿ ಗೀಫಿ ಕೊಡ್ತೀಯಾ ಎಂದು ರೂಮ್ ಕಡೆ ಹೋಗ್ತಾರೆ. ಲಕ್ಷ್ಮಿ ಅವರು, ಹುಷಾರಾಗಿ ಗಾಡಿ ಓಡಿಸಿ, ಇಲ್ಲ ಡ್ರೈವರ್ ಇಟ್ಕೊಳ್ಳಿ ಎಂದರು. ವಿಕಾಸ್, ಏನಿಲ್ಲಮ್ಮ, ಚೆನ್ನಾಗಿದ್ದೀರಾ, ಚೇತನ್ ಆಗಿದ್ದಾರೆ ಎಂದು ಫ್ರೆಶ್ ಆಗಿ ಬರ್ತೀನಿ ಎಂದು ಮನೆ ಸೈಲೆಂಟ್ ಇದೆ ಅಂದರೆ ಚಂದು ಮಲಗಿರಬೇಕು ಎಂದು ಯೋಚಿಸ್ತಿದ್ದಂತೆ ಚಂದು ಪಾಪು ಮಲಗಿದ್ದಾರೆ ಎಂದರು ಲಕ್ಷ್ಮಿಯವರು. ವಿಕಾಸ್ ಸರಿ ಅಮ್ಮ ಎಂದು ತನ್ನ ರೂಮ್ಗೆ ಹೋಗ್ತಾನೆ. ಹೂವಿನ ಗಿಡ ಎಲ್ಲ ಚೆನ್ನಾಗಿ ನೀರು ಕುಡಿದು ನಿಂತಿವೆ. ರೂಮ್ ತುಂಬ freshener smell, room full clean ಇದೆ. ವಿಕಾಸ್ ತುಟಿಯಲ್ಲಿ ನಗು ಮೂಡಿತು. ಈ ಕುಳ್ಳಿ ಬಂದರೆ ನನ್ನ ಜೊತೆ ನಮ್ಮ ರೂಮ್ಗೂ ಒಂದು ರೀತಿ ಕಳೆ ಎಂದು ಬೆಡ್ ಮೇಲೆ ಕುತ್ತಿಗೆ ತನಕ ಬ್ಲಾಂಕೆಟ್ ಹಾಕಿ ಮಗು ಮೇಲೆ ಕೈ ಹಾಕಿ ಮಲಗಿರುವ ಹುಡುಗಿ ನೋಡಿ ನಗುನೋ ನಗು. ವಿಕಾಸ್, ಇವತ್ತು ನಡೆದ ಇನ್ಸಿಡೆಂಟ್ ನೆನೆದು ನಾನು ಮುನಿಸ್ಕೊಳ್ದಿದ್ರೆ ಇವಳು ಬರ್ತಿರ್ಲಿಲ್ಲ, ಚೇತನ್ ಬಂದು ಕಳಿಸೋನು. ಇವತ್ತು ಅಕಸ್ಮಾತ್ ಅವಳು ಕ್ಯಾಬ್ ಚೇಂಜ್ ಮಾಡದೆ ಇದ್ದಿದ್ರೆ ದೇವ್ರೆ, ಅದನ್ನು ನೆನೆಸ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ. ಆ ಗಣಪನೇ ಕಾಪಾಡಿದ್ದಾನೆ ಎಂದು ಮನದಲ್ಲೇ ಗಣಪನಿಗೆ ಒಂದು thanks ಹೇಳಿ ತನ್ನವಳ ಪಕ್ಕ ಕೂತು, ಸಾರಿ ಕಣೆ, ಈಗೆಲ್ಲ ನಾನು ಇನ್ನು ಮುಂದೆ ಮಾಡಲ್ಲ ಎಂದ. ಮಗು ನೋಡಿ ಮುಟ್ಟಬೇಕು ಎಂದುಕೊಂಡವನು, ಬೇಡ ಸ್ನಾನ ಮಾಡಿ ಬರ್ತೀನಿ ಎಂದು ಸ್ನಾನ ಮಾಡಿ ಬಂದು ಮಗು ಕಡೆ ಹೋಗೋಕ್ಕೆ ಬಾಗಿದ್ರೆ ಅದು ಬೆಡ್ಡಿಂದ ಒಂದು ನೆಟ್ಟೆಡ್ ವಾಲ್ ಥರ ಮೇಲೆದ್ದಿತು. ಅದು ನೋಡಿದ ವಿಕಾಸ್ ನಕ್ಕು, ಮಗು ಬಿದ್ರೆ ಅಂತ ಇದನ್ನು ಹಾಕ್ಸಿದ್ದಾಳೆ ನನ್ನ ಹೆಂಡತಿ ಜಾಣೆ ಎಂದು ನೋಡಿ ಅವಳ ಕಡೆನೇ ಹೋದವನು ಮಲಗಿದವಳ ಬ್ಲಾಂಕೆಟ್ ಒಳಗೆ ನುಸುಳಿ ಅವಳ ನಡು ಬಳಸಿ ಹಿಡ್ದ. ಚಂದು ನಿಧಾನಕ್ಕೆ ಕಣ್ಬಿಟ್ಟು ಅದು ವಿಕಾಸ್ ಕೈ ಎಂದು ತಿಳಿದ ಮೇಲೆ ಕೈ ಮೇಲೆ ಸಣ್ಣ ಪೆಟ್ಟು ಕೊಟ್ಟು ತೆಗಿರಿ ಕೈನ ಎಂದಳು. ವಿಕಾಸ್ ನಗುತ್ತಾ, ಯಾಕೆ ಕೊಳ್ಳಿ ಕೋಪನಾ ಎಂದ. ಚಂದು ಅವನ ಕಡೆನೂ ನೋಡದೆ ಸುಮ್ಮನೆ ಕೈ ತೆಗೆದ್ರೆ ಸರಿ, ಇಲ್ಲ ದೇವಕಿ ಅಮ್ಮನ ಕರಿತೀನಿ, ಕರೀಲಾ ಎಂದಳು. ವಿಕಾಸ್ ನಗುತ್ತಾ, ನಿಮ್ಮ ಅತ್ತೆಗೆ ಯಾರು ಹೆದರುತ್ತಾರೆ? ಕೊಟ್ಟಿಲ್ವಾ ಮುತ್ತು ಮೊಮ್ಮಗನ, ಇನ್ನ ಮಾತಾಡೋ ಹಾಗಿಲ್ಲ, ನನ್ನೆಂಟಿ ನನ್ನಿಷ್ಟ ಎಂದು ಅವಳ ಕೊರಳಿಗೆ ಮುಖ ಇಟ್ಟು ಉಫ್ ಎಂದು ಗಾಳಿ ಊದಿ ಕಚಗುಳಿ ಆಗುವಂತೆ ಮಾಡುತ್ತಿದ್ದ. ಚಂದು ನಿಧಾನಕ್ಕೆ ನಗುತ್ತಾ, ಸುಮ್ಮನೆ ಇರಿ ಬೇಡ ಎಂದು ನಗುನ ಕಂಟ್ರೋಲ್ ಮಾಡುತ್ತಿದ್ದ ಹುಡುಗಿ ನೋಡಿ ಸಾರಿ ಎಂದ. ಚಂದು ಅವನ ಮಾತು ಕೇಳದೆ ಹೋಗ್ರಿ ಎಂದಳು. ವಿಕಾಸ್ I love you ಎಂದು ನಿಧಾನಕ್ಕೆ ಹೇಳುತ್ತಾ ಅವಳ ಕೆನ್ನೆಗೆ ತನ್ನ ತುಟಿ ಹೂರಿ, ಫೋನ್ ಯಾಕೆ ಸ್ವಿಚ್ ಆಫ್ ಆಗಿದೆ, ಕೋಪಕ್ಕೆ ಫೋನ್ ಸ್ವಿಚ್ ಆಫ್ ಮಾಡಿದ್ಯಾ ಎಂದ. ಚಂದು ಹೊಡೆದಾಕ್ತೆ ಎಂದಳು. ವಿಕಾಸ್ ನಗುತ್ತಾ ರಿಯಲಿ ಎಂದ ಆಶ್ಚರ್ಯದಲ್ಲಿ. ಅವಳು ಎಸ್ ಎಂದು ಮೂತಿ ತಿರುಗಿಸ್ತಾ ಹುಡುಗಿ ನೋಡಿ you are crazy ಕಣೆ ಕೊಳ್ಳಿ ಎಂದ ನಗುತ್ತಾ. ಚಂದು ಬಿಡಿ ಅನ್ನ ಎಂದಳು. ವಿಕಾಸ್ ಕೋಪ ಮಾತ್ರ ಇಲ್ಲೇ ಇರುತ್ತೆ, ನಾನು ಇವಳಾಗಿದ್ದೀನಿ, ಇವಳು ನಾನಾಗಿದ್ದಾಳೆ, ಇಬ್ಬರೂ ಅದ್ಲು ಬದಲಾಗಿದ್ದೀವಿ ಎಂದು ನಗುತ್ತಾ ಕಚಗುಳಿ ಕೂಡುವ ಹುಡುಗನ ಕಡೆ ನಗುತ್ತಾ ತಿರುಗುವ ಹುಡುಗಿ ಕಣ್ಣು ಈಗ ವಿಕಾಸ್ ಮೇಲೆ ಇದೆ. ವಿಕಾಸ್ ಹಣೆ ಮೇಲೆ ಪುಟ್ಟದಾಗಿ ಹಾಕಿರುವ ಪ್ಲಾಸ್ಟರ್ ನೋಡಿ ಹಣೆ ಮೇಲೆ ಕೈ ಆಡಿಸಿ ಏನಾಯಿತು ರೀ ಎಂದಳು ಗಾಬರಿನಲ್ಲಿ. ತಕ್ಷಣ ವಿಕಾಸ್ ಅವಳ ಕೈ ಹಿಡಿದು ಏನಿಲ್ಲ, ಸಡನ್ ಬ್ರೇಕ್ ಹಾಕಿದ್ದಕ್ಕೆ ಸ್ವಲ್ಪ ತಗಲಿದೆ ಎಂದ. ಚಂದು ಇನ್ಮೇಲೆ ಡ್ರೈವರ್ ಇಟ್ಕೊಳ್ಳಿ, ಈಗೆಲ್ಲ ನೀವು ಡ್ರೈವ್ ಮಾಡಬೇಡಿ ಎಂದಳು ಅವನನ್ನು ತಬ್ಬಿ. ವಿಕಾಸ್ ನಗುತ್ತಾ ಇವಳ ಕೋಪ ಎಲ್ಲ ಕರಗಿತು ಎಂದು I miss you ಕಣೋ ಎಂದ. ಚಂದು ಕೂಡ ಅದಕ್ಕೆ ಅಲ್ವಾ ಅಲ್ಲಿಂದ ಇಲ್ಲಿಗೆ ಕರ್ಸ್ಕೊಂಡಿದ್ದು, ಇನ್ನು ಮುಂದೆ ನೀವೇ ನಿಮ್ಮ ಮಗುನ ನೋಡ್ಕೊಳ್ಳಿ ಎಂದಳು. ವಿಕಾಸ್ ಒಂದ್ರ ಜೊತೆಗೆ ಇನ್ನೊಂದು ಬೇರೆ ಅಲ್ವಾ, ಈಗ ಎರಡು ಚೈಲ್ಡ್ಗಳನ್ನು ನೋಡ್ಕೊಳ್ಬೇಕು ಎಂದು ಚಂದು ಮೂಗನ್ನು ಹಿಂಡಿದ್ರೆ ಚಂದು ನೋವಾಗಲ್ವಾ ಎಂದಳು ಪುಟ್ಟ ಮಗು ಥರ.
ವಿಕಾಸ್ ನಗುತ್ತಾ, ನೀನು ಹೀಗಿದ್ರೇ ಚಂದ ಎಂದು ಗಟ್ಟಿಯಾಗಿ ತಬ್ಬಿ ಅವಳ ಹಣೆಗೆ ಬೆಚ್ಚನೆಯ ಮುತ್ತಿಟ್ಟ. ಚಂದು, ಮುನಿಸಲ್ಲೇ ಆದರೂ ನಿಮ್ಮದು ಎಷ್ಟು ಕಲ್ಲು ಮನಸ್ಸು ಗೊತ್ತಾ? ಎಷ್ಟು ಸಲ ಕಾಲ್ ಮಾಡಿದರೂ ರಿಸೀವ್ ಮಾಡಿಲ್ಲ, ನನಗಂತೂ ಅಳುನೇ ಬರೋದು ಎಂದಳು. ವಿಕಾಸ್, ಇಲ್ಲಮ್ಮ, ನಿನಗಿಂತ ಜಾಸ್ತಿ ನೋವು ನಾನು ತಿಂದಿದ್ದೀನಿ. ನೀನೇನೋ ಅಮ್ಮ ಚೇತನ್ ಜೊತೆ ಮಾತಾಡ್ಕೊಂಡಾದರೂ ಟೈಮ್ ಕಳೀತಿದ್ದೆ, ಬಟ್ ನಂದು ಮನೇಲಿ ಮಾತಾಡೋಕ್ಕೆ ಮನಸ್ಸಿಲ್ಲ. ರೂಮ್ ಸೇರಿದರೆ ಯಾವಾಗಲೂ ನಿನ್ನ ಜೊತೆ ಮಾತಾಡ್ತಿದ್ದೇ ನೆನಪು ಬರೋದು ಗೊತ್ತಾ? ಅಟ್ಲೀಸ್ಟು ಮಗು ಜೊತೆ ನಿನ್ನ ನಗು ನೋಡಿ ಆದರೂ ಸುಮ್ಮನಾಗ್ತಿದ್ದೆ. ಬಟ್ ನೀನು ದೊಡ್ಡ ಕಳ್ಳಿ. ನಾನು ಚೇತನ್ಗೆ ಕಾಲ್ ಮಾಡಿದಾಗಲೆಲ್ಲ ನೀನು ಕಾಣ್ತಾನೇ ಇರಲಿಲ್ಲ. ಒಂದ್ಸಲ ಮುಖ ತೋರಿಸೆ ಹುಡುಗಿ ಅನ್ಬೇಕು ಅನ್ಸೋದು ಗೊತ್ತಾ? ಇನ್ನೆರಡು ದಿನ ನಾನೇ ಅಲ್ಲಿಗೆ ಬರಬೇಕು ಅಂದ್ಕೊಂಡಿದ್ದೆ. 2 ವಾರ ಎಷ್ಟು ಕಷ್ಟ ಆಗಿತ್ತು ಗೊತ್ತಾ, ಮಾತಾಡದೆ ನೋಡದೆ ಇರೋದು ಎಂದ ದೂರ್ವ ಧ್ವನಿಯಲ್ಲಿ. ಚಂದು, ಛೇ, ನಾನು ಬರಬಾರ್ದಿತ್ತು, ನಾನೇ ಸೋತು ಬಂದ್ಬಿಟ್ನೇ ಎಂದು ಒಂದು ಕಣ್ಣು ಮುಚ್ಚಿ ಒಂದು ಕಣ್ಣು ಚಿಕ್ಕದು ಮಾಡಿ ವಿಕಾಸ್ ರಿಯಾಕ್ಷನ್ ನೋಡಿದ್ರೆ ಅವನ ಕಣ್ಣು ಸಣ್ಣದು ಮಾಡಿ ಹುಬ್ಬು ಬೆಸೆದು ಅವಳನ್ನೇ ಗುರಾಯಿಸ್ತಿದ್ದ. ಚಂದು ತಕ್ಷಣ ನಿದ್ದೆ ಬರ್ತಿದೆ ಎಂದು ಪೂರ್ತಿ ಕಣ್ಣು ಮುಚ್ಚಿದ ಹುಡುಗಿ ನೋಡಿ ವಿಕಾಸ್, ಎಲ್ಲ ಕುಳ್ಳಿ, ಎಷ್ಟೊಂದು ಹ್ಯಾಕ್ಟ್ ಮಾಡೋದು ಕಲ್ತಿದ್ಯಾ? ನನ್ನ ಮುಂದೆ ಸೋತ್ರೆ ಬೇಜಾರ ನಿನಗೆ, ಕೊಬ್ಬು ಕಣೆ ನಿನಗೆ. ಇಲ್ಲಿ ನಾನು ಸರಿಯಾಗಿ ಊಟನೂ ಮಾಡಿದೆ, ಕೋಪ ಬೇಜಾರೆಲ್ಲವನ್ನು ಪಾಪ ಆಫೀಸ್ ಸ್ಟಾಫ್ಗಳ ಮೇಲೆ ತೀರಿಸ್ಕೊಳ್ತಿದ್ದೆ ಗೊತ್ತಾ ಎಂದ. ಚಂದು ವಜ್ರಮುನಿ ಕೋಪಕ್ಕೆ ಹೆಂಡತಿನೇ ಹೆದರಬೇಕು, ಇನ್ನು ಆಫೀಸ್ ಸ್ಟಾಫ್ ಯಾವ ಲೆಕ್ಕ ಎಂದು ಸಣ್ಣದಾಗಿ ಮಾತಾಡಿದ ಹುಡುಗಿ ನೋಡಿ, ಏನೇ ಕುಳ್ಳಿ ಮಣಮಣ ಅಂತ ಗುಣಗ್ತಿದ್ಯಾ, ಜೋರಾಗಿ ಹೇಳು ಎಂದ. ಚಂದು, ಏನಿಲ್ಲ, ನಾನೇನೂ ಅಂದಿಲ್ಲಪ್ಪ, ಪಾಪ ಎಷ್ಟೊಂದು ಕಷ್ಟಪಟ್ಟಿದ್ದೀರಾ ಅಂತ ಅಂದ್ಕೊಂಡೆ ಅಷ್ಟೆ ಎಂದಳು. ವಿಕಾಸ್ ನಗುತ್ತಾ, ಇಂಥ ಮಾತಾಡೋನು ಎಷ್ಟು ಬೇಕಾದರೂ ಹಾಡ್ತೀಯ ಎಂದು ಬಾ ಊಟ ಮಾಡೋಣ, ತುಂಬ ದಿನ ಆಯಿತು ನಿನ್ನ ಜೊತೆ ಊಟ ಮಾಡಿ ಎಂದ. ಅದಕ್ಕೆ ಹುಡುಗಿ, ಇಲ್ಲ ಪಾಪು ಒಂದೇ ಇರುತ್ತೆ, ನೀವು ಹೋಗಿ ಊಟ ಮಾಡ್ಕೊಂಡು ಬನ್ನಿ ಎಂದಳು. ವಿಕಾಸ್, ಮತ್ತೆ ಪಾಪು ಬೀಳ್ದಂತೆ ಅದೆಲ್ಲ ಅಟ್ಟ ಹಾಕಿಸಿದ್ಯಲ್ಲ, ಇನ್ನೇನು ಬಾ ಎಂದ. ಚಂದು, ಇಲ್ಲ ಮಕ್ಕಳು ಎದುರ್ತವಂತೆ ಎದ್ದಾಗ ಯಾರು ಕಾಣದೇ ಇದ್ದಾಗ, ನೀವು ಹೋಗಿ, ನಾನು ಇಲ್ಲೇ ಇರ್ತೀನಿ, ಅಮ್ಮ ಇಲ್ಲೇ ಊಟ ಕೊಡ್ತಾರೆ ಎಂದಳು. ಸರಿ ಎಂದು ವಿಕಾಸ್ ಹೊರಗೋಗಿ ಒಂದು ಪ್ಲೇಟು ಊಟದ ಜೊತೆಗೆ ನೀರನ್ನು ತಂದ. ಚಂದು ಮನಸ್ಸಲ್ಲೇ ಎಷ್ಟು ಒಳ್ಳೆಯವರು ನನ್ನ ಗಂಡ, ಮುದ್ದು ಎಂದುಕೊಂಡರು ಹೊರಗೆ ತೋರಿಸ್ಕೊಳ್ಳದೆ ನೀವು ಮೊದಲು ಹೋಗಿ ಊಟ ಮಾಡಿ ಎಂದಳು. ವಿಕಾಸ್, ನೀನು ಊಟ ಮಾಡು ಎಂದು ತಾನೇ ಸ್ಪೂನ್ ಹಿಡಿದ.
ಚಂದು ಅವನು ಕೊಟ್ಟ ಊಟ ಮಾಡ್ತಿದ್ರೆ ಸ್ವಲ್ಪ ಸಮಯ ನೋಡಿ, ಲೇ ಕುಳ್ಳಿ, ನೀನು ತುಂಬ ಸ್ವಾರ್ಥಿ, ನಾನು ನಿನಗೆ ತಿನ್ನಿಸ್ದೆ ತಾನೇ, ಮತ್ತೆ ನೀನು ತಿನ್ನಿಸು ಎಂದ. ಚಂದು ಮನದಲ್ಲೇ ಅದೇ ಅಂದ್ಕೊಂಡೆ, ಇನ್ನೂ ಯಾಕೆ ಬಂದಿಲ್ಲ ಈ ಡೈಲಾಗ್ ಅಂತ ಎಂದು ನಕ್ಕು ಅವನಿಗೊಂದು ಸ್ಪೂನ್ ತಿನ್ನಿಸಿದ್ರೆ ವಿಕಾಸ್ ಊಟ ಮಾಡಿ, ಅಯ್ಯಯ್ಯೋ ಇದೇನೆ ಕುಳ್ಳಿ ಹೀಗಿದೆ ಊಟ ಎಂದ. ಚಂದು ಮುಸಿ ಮುಸಿ ನಗುತ್ತಾ, ಮತ್ತೆ ನಿಮ್ಮ ಊಟದ ಥರ ಇರುತ್ತೆ ಅಂದ್ಕೊಂಡ್ರಾ ನನ್ನ ಊಟ ಎಂದಳು. ವಿಕಾಸ್, ಮತ್ತೆ ಇಷ್ಟು ದಿನ ಇದೇ ಥರ ಊಟ ಮಾಡ್ತಿದ್ದ ಎಂದ ಆಶ್ಚರ್ಯದಲ್ಲಿ. ಚಂದು, ಅದೇನೋ ಅಮ್ಮ ಹೇಳ್ತಾರೆ, ಉಪ್ಪು ಖಾರ ಹುಳಿ ಜಾಸ್ತಿ ಹಾಕಿಕೊಂಡು ಊಟ ಮಾಡಬಾರ್ದಂತೆ, ಮಕ್ಕಳಿಗೆ ಹೊಟ್ಟೆ ಹುರಿಯೋದೋ ಇಲ್ಲ ಹುಳಿ ತೇಗು ಬಂದು ವಾಮಿಟ್ ಮಾಡೋದು ಆಗುತ್ತಂತೆ, ಅದಕ್ಕೆ ಮಿನಿಮಮ್ 6 ತಿಂಗಳಾದರೂ ಬಾಯಿ ಕಂಟ್ರೋಲ್ ಇಡಬೇಕಂತ ಹೇಳಿದ್ದಾರೆ ಅಮ್ಮ ಎಂದಳು. ಎಂದಿನಂತೆ ಈ ಕತೆ ಮುಂದುವರಿಯೋದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.